ಈ ರೀತಿ ಪೂಜೆ ಮಾಡಿದರೆ ಅಂತಂದರೆ ಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸುತ್ತಾಳೆ. ಏನು ಹೇಳಿ? ಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸೋದಲ್ಲಿ ಎರಡು ಮಾತಿಲ್ಲ. ಹೇಗೆ, ಯಾವ ರೀತಿ? ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ತಾ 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 ಕುಂಕುಮಾರ್ಚನೆ ಮಾಡಿ. ಓಂ ಪ್ರಕೃತೇ ನಮಃ, ಓಂ ವಿಕೃತೇ ನಮಃ, ಓಂ ಕಮಲಾಯ ನಮಃ, ಓಂ ವಿಮಲಾಯ ನಮಃ ಅಂತ ಹೇಳ್ತಾ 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 ಹಾಕಬೇಕು. ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಹಣಕಾಸಿಗೆ ಸಮಸ್ಯೆ ಆಗೋದಿಲ್ಲ, ದುಡ್ಡಿಗೆ ಸಮಸ್ಯೆ ಆಗೋದಿಲ್ಲ. ಏನೇ ಕಷ್ಟ ಬಂದು ಯಾವುದೋ ರೀತಿಯ ದುಡ್ಡು ಒದಗುತ್ತದೆ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಮಹಾದೇವಿ ಚದುಪತ್ನಿ ಚಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಸತ್ಯ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ಈ ಥೈರಾಯ್ಡ್ಗೆ ಸಂಬಂಧಪಟ್ಟ ಥೈರಾಯ್ಡ್ ಗ್ರಂಥಿ ಚುರುಕಾಗಬೇಕು ಅಂತಂದರೆ ಈ ಒಂದು ಮುದ್ರೆನ ಮಾಡಿ ನೋಡಿ. ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಉಂಗುರದ ಬೆರಳನ್ನು ಸಂಪೂರ್ಣವಾಗಿ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ಸೂರ್ಯ ಮುದ್ರೆ. ಈ ಸೂರ್ಯ ಮುದ್ರೆಯನ್ನು ಕೇವಲ 30 ನಿಮಿಷಗಳ ಕಾಲ ಮಾಡಿ ಅಲ್ಲ, ಥೈರಾಯ್ಡ್ ಗ್ರಂಥಿ ಚುರುಕಾಗಿ ನಿಮ್ಮ ನಾನಾ ರೀತಿಯಂಥ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಸರಿ ಮಾಡ್ತಾ ಬರುತ್ತೆ. ಅಲ್ಲ, ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂತಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ದುಡ್ಡೇ ಉಳಿತಾ ಇಲ್ಲ, ಎಷ್ಟೊಂದು ಕಮಿಟ್ಮೆಂಟ್, ಏನೇನೋ ಮಾಡಬೇಕು, ಫೀಸ್ ಕಟ್ಟಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಯಾರಿಗೂ ದುಡ್ಡು ಕೊಡಬೇಕು, ಇನ್ನೇನೋ ಟ್ರೀಟ್ಮೆಂಟ್ ಕೊಡಬೇಕು, ಇದು ಎಲ್ಲದಕ್ಕೂ ಸಾಲ್ತಾನೆ ಇಲ್ಲ ಗುರುಗಳೇ ಅಂತ ಇದ್ದಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೆ ನಿವಾರಣೆ ಆಗಿಬಿಡುತ್ತೆ. ಕೊಡೋರಿಗೆ ಕೊಟ್ಬಿಡ್ತೀರಾ, ಬರುವಂಥ ದುಡ್ಡು ಬಂದ್ಬಿಡುತ್ತೆ. ಇನ್ನಷ್ಟು ಜನ ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ ಗುರುಗಳೇ, ಅತಿ ಹೆಚ್ಚು ಸಾಲನೂ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ ಗುರುಗಳೇ, ಒಂದು ಸೈಟ್ ತೊಗೊಳಕ್ಕಾಗ್ತಾಯಿಲ್ಲ, ಸೈಟ್ ಇದೆ ಭಾಳಷ್ಟು ಜನ ಹೇಳ್ತಾರೆ, ಮನೆ ಕಟ್ಟೋಕ್ಕಾಗ್ತಾಯಿಲ್ಲ ಗುರುಗಳೇ, ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಮನೆ ಕಟ್ಕೊಂಡು ತುಂಬ ಚೆನ್ನಾಗಿದ್ದಾರೆ, ನಮ್ಮ ಮಕ್ಕಳು MBA ಅದು ಇದು ಏನೋ ದೊಡ್ಡದಾಗಿ ಓದಬೇಕು ಅಂತ ಇದ್ದಾರೆ, ಚೆನ್ನಾಗಿ ಓದ್ತಾರೆ, ಆದರೆ ಫೀಸಿಗೆ 7-8 ಲಕ್ಷ ಖರ್ಚಾಗ್ತದೆ, ಇಲ್ಲ ಗುರುಗಳೇ. ಇನ್ನೂ ಕೆಲವರು ಹೇಳ್ತಾರೆ, ಗುರುಗಳೇ ನಮ್ಮ ಮಕ್ಕಳಿಗೆ ಮದುವೆ ಮಾಡಬೇಕು, ಒಳ್ಳೊಳ್ಳೆ ಸಂಬಂಧ ಬರ್ತದೆ, ಒಂದು 15-20 ಲಕ್ಷ ಬೇಕು, ಅದಿಲ್ಲ ಗುರುಗಳೇ, ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ ಗುರುಗಳೇ, ಹೆಂಗೋ ನಡ್ಕೊಂಡು ಹೋಗ್ತಾಯಿದೆ. ಅಂಥವ್ರಿಗೂ ಕೂಡ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ನಿಮ್ಮನ್ನು ಕೈ ಹಿಡಿಯುತ್ತೆ, ನಿಮ್ಮ ಸಮಸ್ಯೆನ ಬಗೆಹರಿಸುತ್ತೆ. ಅದೆಲ್ಲ ಅದ್ಭುತವಾದಂಥ ಯಂತ್ರ. ಯಾವುದೇ ಹಣಕಾಸಿನ ಸಮಸ್ಯೆ ಏನಾದ್ರು ಇದೆ ಅಂತಂದರೆ, ನಿಮ್ಮ ಮನೇಲಿ ಅಷ್ಟಲಕ್ಷ್ಮಿ ಅಂತ ಇತ್ತು ಅಂತಂದರೆ ಮರೆತು ಬಿಡಿ ಹಣಕಾಸಿನ ಸಮಸ್ಯೆನ.
ನೀವು ಹಣಕಾಸಿನ ಸಮಸ್ಯೆಗೆ ನೀವು ಅಷ್ಟಲಕ್ಷ್ಮಿ ತೊಗೊಂಡಿದ್ದೇ ಆಯಿತು ಅಂತಂದರೆ ಹಣಕಾಸಿನ ಬಗ್ಗೆ ಚಿಂತನೆ ಮಾಡಬೇಡಿ, ಹೆಂಗೋ ದುಡ್ಡು ಬರುತ್ತೆ, ಹೆಂಗೋ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದು ನಾನು ಹೇಳ್ತಾ ಇರೋವಂಥದ್ದು ಏನೊಂದು ಉತ್ಪ್ರೇಕ್ಷೆ ಎಲ್ಲ ಅಡ್ವರ್ಟೈಸ್ಮೆಂಟ್ ಅಲ್ಲ, ಇದು ಸತ್ಯ. ಯಾವುದೇ ರೀತಿ ಅಂತ ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸ್ವಲ್ಪ ಕೆಲಸ ಆಗುತ್ತೆ. ದೇವ್ರ ಮನೆಯಲ್ಲಾದ್ರೂ ಇಡ್ಬೋದು, ಬೀರುನಲ್ಲಾದರೂ ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದರೂ ಕೂಡ ನಡೆಯುತ್ತೆ. ಇಟ್ಟರೆ ಸಾಕು, ನಿಮ್ಮ ಒಂದು ಮನೆಯೇ ಚೇಂಜ್ ಆಗಿಬಿಡುತ್ತೆ, ನಿಮ್ಮ ಒಂದು ಸ್ಟಾರೇ ಚೇಂಜ್ ಆಗಿಬಿಡುತ್ತೆ. ಅದ್ಭುತವಾದಂಥ ಒಂದು ಯಂತ್ರ ಗೊತ್ತಲ್ಲ. ಇನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಅಥವಾ ನಿಮ್ಮ ಜೊತೆ ನಿಮಗೆ ಯಾರು ತುಂಬ ಬೇಕನ್ನೋ ಅವ್ರನ್ನ ಕಳಿಸಿದ್ರೆ ನಾನು ಅವ್ರ ಕೈಲೇ ಕೊಟ್ಟು ಕಳಿಸ್ತೆ, ಅವ್ರು ನಿಮಗೆ ತಲುಪಿಸ್ತಾರೆ. ಕೊರಿಯಲ್ಲಿ ಕಳಿಸಿದ್ರೆ ಅವ್ರಿಗೆ ಮುಟ್ಟು ಅದು ಇದಾಗ್ಬಿಡುತ್ತೆ, ಅದು ಎನರ್ಜಿ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಳ್ಳೆ ವ್ಯಕ್ತಿಗಳನ್ನ ಕಳಿಸಿ, ಅವ್ರಿಗೆ ದೇವ್ರ ಮೇಲೆ ಆಗಲಿ ಭಯದ ಮೇಲೆ ಇದ್ರ ಮೇಲೆ ಏನು ಭಯ ಭಕ್ತಿ ಏನು ಅಂಥವ್ರನ್ನ ಕಳಿಸ್ಬಿಡಿ. ಏನೋ ಹೋಗ್ತಾ ಇರ್ ತಗೊಬಂದು ಒಳ್ಳೆ ವ್ಯಕ್ತಿಗಳನ್ನ ಕಳಿಸಿ, ಯಾಕಂದ್ರೆ ಅವರು ಒಳ್ಳೆ ಮನಸ್ಸಿನಿಂದ ತೊಗೊಂಡು ಬಂದು ನಿಮ್ಗೆ ಕೊಡ್ತಾರೆ. ಮತ್ತು ನೀವೇ ಬನ್ನಿ, ಅದು ನಿಮ್ಗೆ ಒಳ್ಳೇದಾಗುತ್ತೆ. ಅದನ್ನು ಬಿಟ್ಬಿಟ್ಟು ಯಾರ್ಯಾರೋ ಬೆಂಗ್ಳೂರಿಗೆ ಹೋಗ್ತಾರೆ, ಭಾಳಷ್ಟು ಜನ ಹೇಳ್ತಾರೆ ಬೆಂಗ್ಳೂರಿಗೆ ಹೋಗ್ತಾ ಹೋಗಿ ತಗೊಬಂದ್ಬಿಡು ಅಂತಂತಾರೆ. ಅವರು ಇಲ್ಲಿ ಬಂದು ಏನೋ ಅದೇನೋ ಯಂತ್ರ ಅಂತೆಲ್ಲ ಕೊಡ್ರಿ ಅಂತ ಏನೋ ಬೇಕಾಬಿಟ್ಟು ಕೇಳಂಗೆ ಎಷ್ಟು ಭಕ್ತಿಯಿಂದ ಕಣ್ಣು ಗೊತ್ಕೊಂಡು ತೊಗೊಂಡೋಗ್ತಾರೆ. ಫಾರಿನಿಂದ ಎಲ್ಲ ಬಂದು ತೊಗೊಂಡೋಗಿದ್ದಾರೆ. ಸೌದಿಯರು ನಮ್ಮ ಮಂಗಳೂರಲ್ಲಿರೋಂಥ ಜನ ತುಂಬ ಜನ ಫಾರಿನಲ್ಲಿದ್ದಾರೆ. ಅವ್ರು ಅಲ್ಲಿಗೆ ತೊಗೊಂಡೋಗಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ, ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾರೆ. ದೊಡ್ಡ ಮನೆಯಲ್ಲಿದ್ದವರು ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಮದುವೆಗಳು ಮಾಡಿದ್ದಾರೆ ಈ ಒಂದು ಯಂತ್ರದಿಂದ. ಹಾಗಾಗಿ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದು. ನಿಮ್ಮೆಲ್ಲ ರೀತಿಯಂಥ ಸಮಸ್ಯೆಗಳನ್ನ ನಿವಾರಣೆ ಮಾಡುತ್ತೆ. ಮತ್ತು ಕರ್ಮ ಕಳೆದಿದ್ದರೆ ಮಾತ್ರ ತೊಗೊಳಕ್ಕಾಗೋದು, ಎಲ್ಲರೂ ಅಷ್ಟು ಸುಲಭವಾಗಿ ತೊಗೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಲ್ಲ. ಹಾಗಾಗಿ ಅಷ್ಟಲಕ್ಷ್ಮಿ ಯಂತ್ರದ ಒಂದು ಮಹತ್ವನೇ ಮಹತ್ವ. ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆ ಮಂಗ ಮಾಯ ಆಗಿಬಿಡುತ್ತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ಗೊತ್ತಲ್ಲ. ಹಾಗಾಗಿ ಅಷ್ಟಲಕ್ಷ್ಮಿ ಯಂತ್ರನ ಮರೆಯದೆ ನಿಮ್ಮ ಮನೆ ಇಟ್ಟು ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ, ಹಣಕಾಸಿನ ಸಮಸ್ಯೆನ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಷ್ಟಲಕ್ಷ್ಮಿ ಯಂತ್ರ ಇರಬೇಕು. ಅದು ನಮ್ಮ ಸ್ಟೂಡೆಂಟ್ಸ್ಗಳು ಬಂದು ಬೇರೆಯವ್ರು ಬಿಟ್ಬಿಡಿ. ಹಾಗಾಗಿ ಇದು ಇಟ್ಕೊಳ್ಳಿ, ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ ಅಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಈ ರೀತಿ ಪೂಜೆ ಮಾಡಿದರೆ ಅಂತಂದರೆ ಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸುತ್ತಾಳೆ. ಏನು ಹೇಳಿ, ಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸೋದಲ್ಲಿ ಎರಡು ಮಾತಿಲ್ಲ. ಹೇಗೆ, ಯಾವ ರೀತಿ, ಯಾವುದು ಅಂತ ನಾವು ನೋಡೋದಾಯಿತು, ಯಾವ ತಂತ್ರ ಅಂತ ನೋಡೋದಾಯಿತು ಅಂದರೆ ಏಕಾಕ್ಷಿಯನ್ನು ತೆಗೆದುಕೊಳ್ಳಿ. ನೋಡಿ, ಇದೇ ಏಕಾಕ್ಷಿ.
ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲಾಂದರೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಶಕ್ತಿಯನ್ನು ತುಂಬಿ ಇರುವಂಥ ನಮ್ಮ ಹತ್ರನೇ ಸಿಗುತ್ತೆ. ನೀವು ನಮ್ಮ ಹತ್ರನೇ ಬಂದು ಕೂಡ ಇದನ್ನು ಕೊಂಡ್ಕೊಳ್ಬೋದು. ನೋಡಿ, ಏಕಾಕ್ಷಿ, ಒಂದೇ ಕಣ್ಣು. ನೋಡಿ, ಕಣ್ಣಿಲ್ಲಿರುತ್ತೆ. ತೆಂಗಿನಕಾಯಿ ಮೂರು ಕಣ್ಣಲ್ವಾ? ಮೂರು ಕಣ್ಣು ಅಂದರೆ ಮೃತ್ಯುಂಜಯ, ಒಂದೇ ಕಣ್ಣು ಅಂದರೆ ಏಕಾಕ್ಷಿ. ಏಕ ಅಕ್ಷಿ ಅಂದರೆ ಒಂದು, ಏಕ ಅಂದರೆ ಒಂದು, ಅಕ್ಷಿ ಅಂದರೆ ಕಣ್ಣು, ಒಂದೇ ಕಣ್ಣಿರುವಂಥದ್ದು ತೆಂಗಿನಕಾಯಿ. ಇದನ್ನು ನೀವು ತೆಗೆದುಕೊಳ್ಬೇಕು. ತೆಗೆದುಕೊಂಡು ಒಂದು ಬಟ್ಲು, ಬೆಳ್ಳಿ ಬಟ್ಲಾದರೂ ಪರವಾಗಿಲ್ಲ, ಹಿತ್ತಾಳೆ ಆದರೂ ಪರವಾಗಿಲ್ಲ, ತಾಮ್ರ ಆದರೂ ಪರವಾಗಿಲ್ಲ, ಕಂಚಾದರೂ ಪರವಾಗಿಲ್ಲ, ಪಂಚಲೋಹದ್ದಾಗಿದ್ದರೂ ಪರವಾಗಿಲ್ಲ, ಇಲ್ಲ ನಮ್ಗೆ ಯಾವುದೂ ಇಲ್ಲ ಅಂದರೆ ಸ್ಟೀಲ್ ಆದರೂ ಪರವಾಗಿಲ್ಲ. ಸ್ಟೀಲ್ ಬಟ್ಲ ಮೇಲೆ ಕೇಸರಿ ಚಂದನ ಅಂದರೆ ಆಂಜನೇಯನ ಮೂರ್ತಿಗೆ ಹಾಕ್ತಾರಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಏನು ಮಾಡಬೇಕು ಅಂತಂದರೆ, ನೀವು ಈ ಒಂದು ಏಕಾಕ್ಷಿಯನ್ನು ಮಧ್ಯದಲ್ಲಿ ಇಡಬೇಕು. ಮಧ್ಯದಲ್ಲಿಟ್ಟು ನೀವು ಅಷ್ಟೋತ್ತರ, ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ತಾ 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 ಕುಂಕುಮಾರ್ಚನೆ ಮಾಡಿ. ಓಂ ಪ್ರಕೃತೇ ನಮಃ, ಓಂ ವಿಕೃತೇ ನಮಃ, ಓಂ ಕಮಲಾಯಿ ನಮಃ, ಓಂ ವಿಮಲಾಯಿ ನಮಃ ಅಂತ ಹೇಳ್ತಾ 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 ಹಾಕಬೇಕು. ಇನ್ನು 6 ದಿನ ನೀವು ಶುಕ್ರವಾರದ ದಿನ ಪ್ರಾರಂಭ ಮಾಡಬೇಕು. ಮತ್ತು ಶುಕ್ರವಾರದ 6 ವಾರ ಆದಮೇಲೆ ಪ್ರತಿದಿನ ಮಾಡೋಂಥ ಅವಶ್ಯಕತೆ, ಪ್ರತಿದಿನ ಮಾಡೋದು ತುಂಬ ಒಳ್ಳೆಯದು. ಆದರೆ ಮಂಗಳವಾರ ಟೈಮ್ ಇಲ್ಲ ಅಂತ ಪಕ್ಷದಲ್ಲಿ ಮಂಗಳವಾರ ಶುಕ್ರವಾರ ಮಾಡಿದ್ರೆ ಸಾಕು, ತುಂಬ ಅನುಕೂಲ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಮೊದಲ ಪ್ರತಿದಿನ ಮಾಡಿದ್ರೆ ಒಳ್ಳೆಯದು, ಟೈಮ್ ಇಲ್ಲ ಅಂತ ಪಕ್ಷದಲ್ಲಿ. ಬಟ್ 6 ವಾರ ಕಂಟಿನ್ಯೂಸ್ ಆಗಿ ಮಾಡಬೇಕು. ಇವತ್ತು ಮಾಡಿ ನಾಳೆ ಏನೋ ಫಂಕ್ಷನ್ ಬಿತ್ತು, ಇನ್ನೇನೋ ಸಮಸ್ಯೆ ಆಯಿತು ಅಂತಂದರೆ ಮಾಡೋಕ್ಕೆ ಹೋಗ್ಬೇಡಿ. ಮತ್ತೆ ಫಸ್ಟಾಗಿ ಮೊದಲನೇ ಒಂದು ಇವಾಗ 4 ದಿನ ಮಾಡಿ 5ನೇ ದಿನ ಮಾಡೋಕ್ಕಾಗಲ್ಲ. ಅವಾಗ ನೀವೇನು ಮಾಡಿ ಬಿಟ್ಬಿಡ್ತೀರ. ಆವಾಗ ಮತ್ತೆ 1ನೇ ತಾರೀಕಿಂದನೇ, ಅಂದರೆ 1ನೇ ತಾರೀಕು ಅಂತಂದರೆ ಮೊದಲನೇ ದಿನದಿಂದ ಮಾಡಿ 1 2 3 4 5 ಅಂತ 6 ವಾರ ಆದಮೇಲೆ ಪ್ರತಿ ಮಂಗಳವಾರ ಶುಕ್ರವಾರ, ಆವಾಗ ಒಂದು ಮಂಗಳವಾರ ಬಿಟ್ಟೋದು ನಡೆಯುತ್ತೆ. ಆ ಥರ ಕುಂಕುಮ ನೋಡಿ, ಅದೇ ಕುಂಕುಮವನ್ನು ನೀವು ಅದರ ಮೇಲೆ ಹಾಕಿ, ಕೇಸರಿ ಚಂದನೂ ಮಿಕ್ಸ್ ಆಗಿರುತ್ತೆ ಕುಂಕುಮಕ್ಕೆ, ತೊಂದರೆ ಇಲ್ಲ. ಅದೇ ಕುಂಕುಮನ ಮಾಡ್ತಾ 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 ಅದನ್ನು ಹಣೆಗೆ ಹಚ್ಕೊಳ್ಳಿ. ಅದೇ ಕುಂಕುಮನ ಹಾಕಿ. ನೀವು ಎಷ್ಟು ಅದೇ ಕುಂಕುಮ, ನೀವು ಹೊಸ ಕುಂಕುಮ ತೆಗೆದು ಇದು ಮಾಡಿ ಒಂದು ಸರಿ ಅದಕ್ಕೆ ಎನರ್ಜಿ ಹೋಗುತ್ತೆ. ಆದರೆ ಪದೇ ಪದೇ ಅದೇ ಕುಂಕುಮ ತಗೊಂಡು ನೀವು ಅರ್ಚನೆ ಮಾಡ್ತಾ ಇರ್ತಂದರೆ ಎನರ್ಜಿ ಜಾಸ್ತಿ ಇರುತ್ತೆ. ಅಲ್ಲ, ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅಲ್ಲ, ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಹಣಕಾಸಿಗೆ ಸಮಸ್ಯೆ ಆಗೋದಿಲ್ಲ, ದುಡ್ಡಿಗೆ ಸಮಸ್ಯೆ ಆಗೋದಿಲ್ಲ. ಏನೇ ಕಷ್ಟ ಬಂದು ಯಾವುದೋ ರೀತಿಯ ದುಡ್ಡು ಒದಗುತ್ತದೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಳ್ಳಿ. ಜೀವನದ ಸಮಸ್ಯೆಗೆ ನಾನು ಮಾಡುವಂಥ ಶಿಬಿರವನ್ನು ಅಟೆಂಡ್ ಮಾಡಿದ್ರೆ ಸಾಕು, ಈ ಸರಿ ಕುಂಡಲಿನಿ ತಂತ್ರ ಮತ್ತು ಈ ಕುಂಡಲಿ ತಂತ್ರ ಹೇಳ್ಕೊಡ್ತೀನಿ, ಮುದ್ರಾ ಯೋಗವನ್ನು ಹೇಳ್ಕೊಡ್ತೀನಿ, ಜೊತೆಗೆ ಯಂತ್ರ ಮಂತ್ರ ತಂತ್ರದ ಕ್ಲಾಸಸ್ಸನ್ನು ಕೂಡ ಹೇಳ್ಕೊಡ್ತೀನಿ. ಭಾಳಷ್ಟು ಜನ ಒತ್ತಾಯದ ಮೇರೆಗೆ ಇಲ್ಲ ಗುರುಗಳೇ ಮತ್ತೆ ಮಾಡಿ ನೀವು ಕುಂಡಲಿನಿ ಅಂತ ಹೇಳಿದ್ರು, ಅದನ್ನು ಕೂಡ ಹೇಳ್ಕೊಡ್ತೀನಿ, ಗೊತ್ತಾಯ್ತಲ್ಲ. ಜೊತೆಗೆ ಈ ಒಂದು ಶಿಬಿರವನ್ನು ನೀವು ಅಟೆಂಡ್ ಮಾಡ್ತು ಅಂತಂದರೆ ನಿಮ್ಮ ಜೀವನವೇ ಬದಲಾಗ್ಬಿಡ್ತಾ ಹೋಗುತ್ತೆ, ಗೊತ್ತಲ್ಲ. ಯಾವ ಒಂದು ಸಮಸ್ಯೆನ, ನಿಮ್ಮ ದೈಹಿಕವಂಥ ಸಮಸ್ಯೆನ, ಮಾನಸಿಕವಂಥ ಸಮಸ್ಯೆನ ನೀವೇ ನಿಮ್ಮ ಕೈಯಾರೆ ಗುಣ ಮಾಡಿಕೊಡ್ಬೋದು, ಗೊತ್ತಲ್ಲ. ನೀವೇನು ಮಾಡ್ಬೋದು ಅಂತಂದರೆ ಇದನ್ನು ಹೆಂಡ್ತಿನ ಗಂಡ ಚೇಂಜ್ ಮಾಡ್ಬೋದು, ಗಂಡನ್ನು ಹೆಂಡತಿ ಚೇಂಜ್ ಮಾಡ್ಬೋದು. ನಿಮ್ಮ ಒಂದು ಈ ಒಂದು ಶಕ್ತಿಯನ್ನು ನಾನು ಏನೇ ಹೇಳ್ಕೊಡು, ವಿಶೇಷವಾದಂಥ ಶಕ್ತಿ ಏನಂತಂದರೆ ಮಂತ್ರ ದೀಕ್ಷೆಯನ್ನು ಕೊಡ್ತೀನಿ. ಆ ಮಂತ್ರವನ್ನು ಹೇಳ್ಕೊಂಡು ಕೆಲವೊಂದರ ತಂತ್ರ ಇದೆ, ಅದನ್ನು ಆನ್ the spot ನೀವು ಮಾಡಿ ಅದನ್ನು ಚೇಂಜ್ ಮಾಡೋದು. ಬೇರೆಯವರ ಮನಸ್ಸನ್ನು ನೀವು ಚೇಂಜ್ ಮಾಡ್ಬೋದು. ನಿಮ್ಮ ತಂಗಿನೋ ಅಕ್ಕ ನಿಮ್ಮ ಬೈಕೋತಾ ಇರ್ತಾರೆ, ಅವರ ಮನಸ್ಸನ್ನು ಮೆಸ್ಮರೈಸ್ ಅಂತ ಹೇಳ್ತಾರೆ. ಅಂತಂದರೆ ನಿಮ್ಮ ಒಂದು ಶಕ್ತಿಯನ್ನು ಜಾಗೃತಿಗೊಳಿಸಿ ಅವ್ರನ್ನ ಕೋಪ ಮಾಡ್ಕೋ ಹಂಗೆ ಕೂಲ್ ಮಾಡ್ಬೋದು. ನಿಮ್ಮ ಮನೆಯವರನ್ನ, ನಿಮ್ಮ ಗಂಡನ್ನ ಅಥವಾ ಹೆಂಡ್ತಿನ ಸರಿಯಾಗಿ ಮಾತು ಕೇಳ್ತಾ ಇಲ್ಲ ಅಂತಂದರೆ, ಕುಡಿತಾ ಇತ್ತು ಅಂತಂದರೆ, ಅಥವಾ ನಿಮ್ಮ ಕೇರ್ಲೆಸ್ ಮಾಡ್ತಾ ಇತ್ತು ಅಂತಂದರೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ, ಅಥವಾ ನಿಮ್ಮ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂತಂದರೆ ಈ ಒಂದು ಶಿಬಿರವನ್ನು ನೀವು ಅಟೆಂಡ್ ಮಾಡಿ. ಏನು ಹೇಳಿ, ಶಿಬಿರವನ್ನು ಅಟೆಂಡ್ ಅವ್ರನ್ನ ವಶೀಕರಣ ಮಾಡಿಕೊಂಡು ನೀವು ಹೇಳ್ದಂಗೆ ಕೇಳ್ಬೋದು, ಕೇಳಂಗೆ ಆಗ್ಬಿಡುತ್ತೆ. ಜನವಶೀಕರಣ, ಧನವಶೀಕರಣ. ಇದನ್ನು ಮುಂಚಿತವಾಗಿ ನಾನು ತಿಂಗಳ ಕೊನೆ ಶನಿವಾರ ಮಾಡ್ತಾಯಿದ್ರೆ, ಆದರೆ ಮುಂಚಿತವಾಗಿ ಯಾರು ಈ ಶಿಬಿರವನ್ನು ಅಟೆಂಡ್ ಮಾಡ್ತಾರೋ ಅಂಥವ್ರಿಗೆ ವಿಶೇಷವಾಗಿ ಹೇಳ್ಕೊಟ್ರು. ನಮಗೇನು ನೂರಾರು ಜನ, ಒಂದು 10-15 ಜನ ಬಂದರೆ ಸಾಕು, ಬೇಕಾದಷ್ಟೇ. ಸಾವಿರಾರು ಜನ, 100 ಜನ ಹೇಳ್ಕೊಟ್ರೆ ಸಹ ಆ 100 ಜನ 1000 ಜನಕ್ಕೆ ಹೇಳ್ಕೊಡ್ತಾರೆ, ಸಾಕು ನನಗೆ ಅಷ್ಟೇ. ಹಾಗಾಗಿ ಆ ಶಿಬಿರವನ್ನು ಅಟೆಂಡ್ ಮಾಡಿ, ಮಿಸ್ ಮಾಡಬೇಡಿ. ಮತ್ತು ಜೊತೆಗೆ ಇನ್ನೊಂದು ಅಂತಂದರೆ, ನಿಮ್ಮ ಒಂದು ಸಮಸ್ಯೆ ನೀವೇ ಗುಣ ಮಾಡ್ಕೋಬೋದು. ನಿಮ್ಮ ದೈಹಿಕವಾಗಿ ಪೇನ್ ಕಿಲ್ಲರ್ ತೊಗೊಳಂಗೇ ಇಲ್ಲ. ಇವಾಗ ಒಂದು ಇಂಜೆಕ್ಷನ್ ಕೊಡ್ತು ಅಂತಂದರೆ, ತಲೆನೋವು ಅಥವಾ ಹೊಟ್ಟೆ ನೋವು ಬಂತು ಅಂತಂದರೆ ಕಡಿಮೆ ಅಂತಂದರೆ ಅರ್ಧ ಗಂಟೆ ಬೇಕು, ಮಿನಿಮಮ್ 20 ನಿಮಿಷನಾದ್ರು ಬೇಕು. ಇನ್ನೂ ಬೇಗ ಅಂತಂದ್ರೆ 15 ನಿಮಿಷ. ಆದರೆ 30ರಿಂದ 60 ಸೆಕೆಂಡ್, 1 ನಿಮಿಷದ ಒಳಗಡೆ ನಾನು ಹೇಳ್ಕೊಡೋಂಥ ತಂತ್ರವನ್ನು ನೀವು ಆನ್ the spot ನೀವು ಮಾಡ್ತು ಅಂತಂದರೆ ಕಡಿಮೆ ಆಗ್ಬಿಡುತ್ತೆ. ತಲೆನೋವು ಇದೆ, ಆನ್ the spot ನಾನು ಕಡಿಮೆ ಮಾಡ್ತೀನಿ. ನಾನಲ್ಲ, ನಿಮ್ಮ ಕೈಲೇ ಮಾಡಿಸ್ತೀನಿ. ಬೇರೆಯವ್ರಿಗೆ ಯಾರು ಮಂಡಿ ನೋಯ್ತೆ, ತಲೆನೋಯ್ತೆ ಅಂದ್ರೆ ಆನ್ the spot ಹೋಗುತ್ತೆ ಅದು. ಆ ಒಂದು ಕಲೆಯನ್ನು ಹೇಳ್ಕೊಡ್ತೀನಿ. ಇದೆಲ್ಲ ಸೈನ್ಸ್, ವಿಜ್ಞಾನ. ಇದು ಏನೋ ಬೇರೆ ಇನ್ನೇನೂ ಅಲ್ಲ, ದೈವಶಕ್ತಿ ಇರುವಂಥದ್ದು. ಅದು ಹೇಗೆ ವರ್ಕ್ ಆಗುತ್ತೆ, ಹೇಗಿದೆ, ಯಾವ ರೀತಿ ಬೇರೆಯವ್ರಿಗೆ ಸಮಸ್ಯೆ ನಿವಾರಣೆ ಆಗುತ್ತೆ. ನೀವು ಹೊಟ್ಟೆ ಮೇಲೆ ಕೈ ಇಟ್ಬಿಟ್ಟು ಹೊಟ್ಟೆ ನೋಯ್ತಾ ಇತ್ತು ಅಂತ ಆ ಮಂತ್ರ ಹೇಳ್ಕೊಂಡು ನಾನು ಹೇಳುವಂಥ ಒಂದೇ ಒಂದು ಪ್ರಾಸೆಸ್ ಮಾಡಿ. ಇದು ರೇಖಿ ಪ್ರಾಣಿಕ್ ಇಲ್ಲ, ವಿತಿನ್ 30 ಸೆಕೆಂಡ್ಸು, 1 ನಿಮಿಷದ ಒಳಗಡೆ ನೋವು ಕಡಿಮೆ ಆಗುತ್ತೆ. ಅದನ್ನು ನಾನು ಹೇಳ್ಕೊಡ್ತೀನಿ, ಅದನ್ನು ಕಲ್ತ್ಕೊಳ್ಳಿ.
ಅಂತಲ್ಲ ಅಂತ ಒಂದು ಅದ್ಭುತ ಇದನ್ನು ಅಟೆಂಡ್ ಮಾಡ್ತು ಅಂತಂದರೆ ನಿಮ್ಮ ಕಾಯಿಲೆಗಳನ್ನು ನಾವು ವಿತೌಟ್ ಮೆಡಿಸಿನ್ಸ್ ನೀವೇ ಗುಣ ಮಾಡ್ಕೋದು, ಬೇರೆಯವ್ರ ಕಾಯಿಲೆಗಳನ್ನ ಗುಣ ಮಾಡ್ಕೋಬೋದು, ಬೇರೆಯವ್ರನ್ನ ಜನವಶೀಕರಣ ಧನವಶೀಕರಣ ಮಾಡ್ಕೋಬೋದು. ಜೊತೆಗೆ ನಿಮಗೆ ವಯಸ್ಸಾಗಲ್ಲ, ಸುಸ್ತಾಗಲ್ಲ. ನೀವು ಹೆಂಗೆ 40 ವರ್ಷ ಇರ್ತಂತ ನೀವು 80 ವರ್ಷ ಆದರೂ ನೀವು ಹಂಗೇ ಇರ್ತೀರ ಗೊತ್ತಲ್ಲ. ಮತ್ತು ಬೆವರಾಗಲ್ಲ, ಮತ್ತು ನಿಮಗೆ ಬೇಡದೆಲ್ಲ ತಿನ್ನಬೇಕು ಅಂತ ಆಸೆ ಆಗುತ್ತೆ, ಅದನ್ನು ಅವಾಯ್ಡ್ ಮಾಡಿಬಿಡ್ತೀರ. ಈ ಥರ ಅದ್ಭುತವಾದಂಥ ಒಂದು ವಿಚಾರ. ನಿಮ್ಮ ಎರಡು ಹೆಬ್ಬೆರಳನ್ನು, ಎರಡು ಹುಬ್ಬಿನ ಮಧ್ಯೆ ನಾನು ಹೆಬ್ಬೆರಳಿಟ್ಟು ಇನಿಷಿಯೇಷನ್ ಅಂದರೆ ದೀಕ್ಷೆಯನ್ನು ಕೊಡ್ತು ಅಂತಂದರೆ, ದೀಕ್ಷೆ ಅಂದರೆ ಸನ್ಯಾಸ ದೀಕ್ಷೆ ಅಲ್ಲ, ಮಂತ್ರ ದೀಕ್ಷೆ ಏನೋ ಒಂದು ನಿಮ್ಮ ಸಾಫ್ಟ್ವೇರ್ನ ಚೇಂಜ್ ಮಾಡ್ಬೋದು, ನಿಮ್ಮ ಸ್ವಭಾವವನ್ನು ಚೇಂಜ್ ಮಾಡ್ಬೋದು, ನಿಮ್ಮ ಒಳ್ಳೆ ಸೂಪರ್ ಹ್ಯೂಮನ್ ಆಗಿ ಮಾಡ್ಬೋದು, ಆಕರ್ಷಕ ವ್ಯಕ್ತಿಯಾಗಿ ಮಾಡ್ಬೋದು. ನೀವು ಏನು ಬೇಕು ನಿಮ್ಮ ಇಷ್ಟಾರ್ಥಗಳನ್ನು ನೀವು ಅಲ್ಲಿ ಬಂದು ಹೇಳ್ತು ಅಂದರೆ ಅದೇ ಥರ ನಾನು ಹೆಬ್ಬೆರಳನ್ನು ಇಟ್ಟು ನಿಮ್ಮ ಒಂದು ಸಾಫ್ಟ್ ಮೈಂಡಲ್ಲಿರೋಂಥ ಸಾಫ್ಟ್ವೇರ್ನ ಚೇಂಜ್ ಮಾಡ್ತೀನಿ. ಪಿಟ್ಯೂಟರಿ ಪೀನಲ್ ಗ್ಲ್ಯಾಂಡ್ಸ್ ಇರುತ್ತಲ್ಲ, ಅದನ್ನು ನೀವು ಆಗ ಖುದ್ದಾಗಿ ನೀವೇ ಅದನ್ನು ಅನುಭವಿಸ್ಬೋದು. ನಿಮ್ಮ ಸಾಫ್ಟ್ವೇರ್, ನನ್ನ ಸಾಫ್ಟ್ವೇರ್ ನಿಮ್ಮ ಹಣೆ ಬರಹ ಚೇಂಜ್ ಮಾಡ್ಬೋದು. ಹಣೆ ಬರಹ ಚೇಂಜ್ ಮಾಡೋಕ್ಕೆ ನಾನೇನು ಬ್ರಹ್ಮ ಅಲ್ಲ, ಬಟ್ ನಿಮ್ಮ ಹಣೆ ಬರಹ ನೀವೇ ಚೇಂಜ್ ಮಾಡ್ಕೋ, ನೀವು ಮನಸ್ಸು ಮಾಡಿದ್ದೇ ಆಯಿತು ಅಂತಂದರೆ ಇನಿಷಿಯೇಷನ್ನ ಕೊಡ್ತೀವಿ, ಗೊತ್ತಲ್ಲ. ಅಂದರೆ ನಿಮ್ಮ ಸ್ವಭಾವ, ನೀವು ಸಿಗರೇಟ್ ಸೇದ್ತಾ ಇರ್ತೀರ, ಸಿಗರೇಟ್ ಬಿಡಿ ಅಂತ ನಾನು ದೀಕ್ಷೆ ಸಿಗರೇಟ್ ಬಿಟ್ಬಿಡ್ತೀರ ನೀವು. ಇದು ಅಂದರೆ ಹಣೆ ಬರ ಚೇಂಜ್ ಆದಂಗೆ ತಾನೆ. ನಿಮ್ಮ ಸ್ವಭಾವ ಚೇಂಜ್ ಆದರೆ ಹಣೆ ಬರ ಅಂದರೆ ಬೇರೆ ಇನ್ನೇನೂ ಅಲ್ಲ. ನಿಮ್ಮ ಸ್ವಭಾವ ಚೇಂಜ್ ಆಯಿತು, ನಿಮ್ಮ ಹಣೆ ಬರ ಚೇಂಜ್ ಆಯಿತು. ಸೋಮಾರಿ ಕಷ್ಟಪಟ್ಟು ದುಡಿತಾನೆ ಅಂತಂದರೆ ಅವನು ಒಳ್ಳೆ ಶ್ರೀಮಂತ ಆಗ್ತಾನೆ. ಇದು ಹಣೆ ಬರ ಚೇಂಜ್ ಆಗ್ತಾನೆ. ಇಷ್ಟೇ. ನಿಮ್ಮ ಗುಣ ಚೇಂಜ್ ಮಾಡಿಕೊಂಡೆ ನೀವು ಹಣೆ ಬರ ಚೇಂಜ್ ಮಾಡ್ಕೊಂಡಂಗೆ ಲೆಕ್ಕ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಶಿಬಿರನ ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ.